shivamogga ನಗರದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಇಂದು ನಗರದ ಸವಿತಾ ಕೋ-ಆಪರೇಟಿವ್ ಸೊಸೈಟಿ ಹಾಗೂ ಬಲ್ಲವ ಸಮಾಜದ ಮುಖಂಡರನ್ನ ಭೇಟಿ ಮಾಡಿ, ಇದೇ ತಿಂಗಳ ಹದಿನೆಂಟರಂದು ನಡೆಯಲಿರುವ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಿವೈ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸುವಂತೆ ಆಹ್ವಾನವನ್ನ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಹಾಗೂ ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾರಿಗೆಲ್ಲ?
ವಿಕ್ರಮ್ಜಿ ಹೇಳಿದ್ದೆ, ಅಣ್ಣನ ಹತ್ರ ಮಾತಾಡ್ಯಾರ.
ಹಾ, ಎಲ್ಲಣ್ಣ
ಬರ್ಲಾ?
ಇನ್ನೇನು ಹತ್ರ ಯೋಚನೆ ಮಾಡಂಗಿಲ್ಲ. ನಮಸ್ಕಾರ, ಹತ್ರ ಇದ್ದೀರಾ? ಇದು ತಿಂಡಿ ಮಾಡಿದ್ರ ಮಾಡ್ಬೇಕಾ? ಮೀನಾಕ್ಷಿ ಮನೆ ಕರ್ಕೊಂಡು ಬರ್ತಾರೆ.
ಹೇಳಿದ್ದೆ.
ಯಾರಿಗೆಲ್ಲ?
ವಿಕ್ರಮ್ಜಿ ಹೇಳಿದ್ದೆ, ಅಣ್ಣನ ಹತ್ರ ಮಾತಾಡ್ಯಾರ.
ಹಾ, ಎಲ್ಲಣ್ಣ
ಬರ್ಲಾ?
ಇನ್ನೇನು ಹತ್ರ ಯೋಚನೆ ಮಾಡಂಗಿಲ್ಲ. ನಮಸ್ಕಾರ, ಹತ್ರ ಇದ್ದೀರಾ? ಇದು ತಿಂಡಿ ಮಾಡಿದ್ರ ಮಾಡ್ಬೇಕಾ? ನಿಮ್ಮ ಅಲ್ವಾ? ನಾವೆಲ್ಲ ರಾಜ್ಕುಮಾರ್ ಅಭಿಮಾನಿಗಳು, ಜನ ವಿಷ್ಣುವರ್ಧನ್ ಅಭಿಮಾನಿ ಆಗಿದೆ.
ಮತ್ತೆ ಈ ರೀತಿ ಪ್ರಚಾರ ಮಾಡ್ಕೊಂಡಿರಲ್ಲ, ಈಗ ಏನಂತ?
ಮೊದಲೆಲ್ಲ ಕ್ಲಿಯರ್ ಆಯ್ತಲ್ಲ ಈಗ?
ಕ್ಲಿಯರ್ ಆಯ್ತಾ?
ಬನ್ನಿ ಇಲ್ಲ ನಿಮ್ಮ ಅಲ್ವಾ? ನಾವೆಲ್ಲ ರಾಜ್ಕುಮಾರ್ ಅಭಿಮಾನಿಗಳು, ಜನ ವಿಷ್ಣುವರ್ಧನ್ ಅಭಿಮಾನಿ ಆಗಿದೆ.
ಮತ್ತೆ ಈ ರೀತಿ ಪ್ರಚಾರ ಮಾಡ್ಕೊಂಡಿರಲ್ಲ, ಈಗ ಏನಂತ?
ಮೊದಲೆಲ್ಲ ಕ್ಲಿಯರ್ ಆಯ್ತಲ್ಲ ಈಗ?
ಕ್ಲಿಯರ್ ಆಯ್ತಾ?
ಇಲ್ಲ ನಿಮ್ಮ ಅಲ್ವಾ? ನಾವೆಲ್ಲ ರಾಜ್ಕುಮಾರ್ ಅಭಿಮಾನಿಗಳು, ಜನ ವಿಷ್ಣುವರ್ಧನ್ ಅಭಿಮಾನಿ ಆಗಿದೆ.
ಮತ್ತೆ ಈ ರೀತಿ ಪ್ರಚಾರ ಮಾಡ್ಕೊಂಡಿರಲ್ಲ, ಈಗ ಏನಂತ?
ಮೊದಲೆಲ್ಲ ಕ್ಲಿಯರ್ ಆಯ್ತಲ್ಲ ಈಗ?
ಕ್ಲಿಯರ್ ಆಯ್ತಾ?
ಇಲ್ಲ ನಿಮ್ಮ ಅಲ್ವಾ? ನಾವೆಲ್ಲ ರಾಜ್ಕುಮಾರ್ ಅಭಿಮಾನಿಗಳು, ಜನ ವಿಷ್ಣುವರ್ಧನ್ ಅಭಿಮಾನಿ ಆಗಿದೆ.
ಮತ್ತೆ ಈ ರೀತಿ ಪ್ರಚಾರ ಮಾಡ್ಕೊಂಡಿರಲ್ಲ, ಈಗ ಏನಂತ?
ಮೊದಲೆಲ್ಲ ಕ್ಲಿಯರ್ ಆಯ್ತಲ್ಲ ಈಗ?
ಕ್ಲಿಯರ್ ಆಯ್ತಾ?
ಮೀನಾಕ್ಷಿ ಮನೆ ಕರ್ಕೊಂಡು ಬರ್ತಾರೆ.
ಹೇಳಿದ್ದೆ.
ಯಾರಿಗೆಲ್ಲ?
ವಿಕ್ರಮ್ಜಿ ಹೇಳಿದ್ದೆ, ಅಣ್ಣನ ಹತ್ರ ಮಾತಾಡ್ಯಾರ.
ಹಾ. ಎಲ್ಲಣ್ಣ?
shivamogga ನಗರದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಇಂದು ನಗರದ ಸವಿತಾ ಕೋಆಪರೇಟಿವ್ ಸೊಸೈಟಿ ಹಾಗೂ ಬಲ್ಲವ ಸಮಾಜದ ಮುಖಂಡರನ್ನ ಭೇಟಿ ಮಾಡಿ, ಇದೇ ತಿಂಗಳ ಹದಿನೆಂಟರಂದು ನಡೆಯಲಿರುವ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಿವೈ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸುವಂತೆ ಆಹ್ವಾನವನ್ನ ನೀಡಿದರು.
ಯೋಚನೆ ಮಾಡಂಗಿಲ್ಲ. ನಮಸ್ಕಾರ, ಚೆನ್ನಾಗಿದ್ದೀರಾ?
ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಹಾಗೂ ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.